ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡೋಣ. ವ್ಲಾಗ್ನ ಅಪ್ಲೋಡ್ ಮಾಡಿ ಆಲ್ರೆಡಿ ಒಂದು ವಾರ ಆಗೋಗಿತ್ತು. ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇದು ಪ್ಲೇಸ್ನ ನೋಡಿಬಿಟ್ಟು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಇದು ನೈಸ್ ರೋಡ್ ಅಂತ ಹೇಳ್ಬಿಟ್ಟು. ಹೌದು, ಇವತ್ತು ಊರಿಗೆ ಹೋಗ್ತಾ ಇದ್ವಿ. ನಮ್ಮೂರಲ್ಲಿ ಹಬ್ಬ ಇದೆ, ಮಾರಮ್ಮ ಹಬ್ಬ ಅಂತ ಹೇಳ್ಬಿಟ್ಟು. ಹಂಗಾಗಿ ಊರಿಗೆ ಹೋಗ್ತಾ ಇದ್ವಿ. ನಾನು ಮತ್ತು ನನ್ನ ತಮ್ಮ ಇಬ್ಬರು ಹೋಗ್ತಾ ಇದ್ವಿ. ನಮ್ಮ ಮನೆಯವರು ಏನೂ ಬಂದಿಲ್ಲ. ನೈಸ್ ರೋಡಲ್ಲಿ ಹೋದರೆ ಬೇಗ ಹೋಗ್ಬೋದಲ್ವ, ಹಂಗಾಗಿ ನೈಸ್ ರೋಡಿಂದನೇ ಹೋಗ್ತಾ ಇದ್ದೀವಿ. ಊರಲ್ಲಿ ನಾನು ಯಾವುದೇ ವ್ಲಾಗನ್ನು ಅಪ್ಲೋಡ್ ಮಾಡಿಲ್ಲ. ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಬೆಳಗ್ಗೆ ವ್ಲಾಗ್ನ ಅಪ್ಲೋಡ್ ಮಾಡಿದರೆ ಸಾಯಂಕಾಲ ಆದರೂ ಆಗಿರೋದಿಲ್ಲ. ಹಂಗಾಗಿ ನಾನು ಊರಿಗೆ ಹೋಗಿ ವಾಪಸ್ ಬೆಂಗಳೂರಿಗೆ ಬಂದಮೇಲೆ ನಾನು ವ್ಲಾಗ್ನೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆಯೇ ನೈಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಆ್ಯಕ್ಸಿಡೆಂಟು ಸಹ ಆಗಿತ್ತು. ನಾನು ನನ್ನ ತಮ್ಮಗೆ ಹೇಳ್ತಾ ಇದ್ದೆ, ಸ್ವಲ್ಪ ಸ್ಲೋ ಆಗಿ ಹೋಗು, ಫಾಸ್ಟಾಗಿ ಹೋಗ್ಬೇಡ ಅಂತ ಹೇಳ್ಬಿಟ್ಟು. ಸೊ ನಾವು ಆಲ್ರೆಡಿ ಮನೆ ಬಿಟ್ಟಿದ್ದೆ 3:30 ಆಗಿತ್ತು, ಲೇಟಾಗಿ ಬಿಟ್ಟಿದ್ವಿ. ನನ್ನ ತಮ್ಮ ಡ್ಯೂಟಿಗೆ ಹೋಗಿ ಬಂದಿದ್ದಾದಮೇಲೆ ಇಬ್ಬರು ರೆಡಿಯಾಗಿ ಹೋಗಿದ್ದು. ಹಾಗಾಗಿ ಸಾಯಂಕಾಲ ಆಗಿತ್ತಲ್ವ, ಹಾಗಾಗಿ ನೈಸ್ ರೋಡಿಂದನೇ ಹೋಗ್ತಾ ಇದ್ದೀವಿ. ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಏನು ಇರಲಿಲ್ಲ. ನಮ್ಮ ಚೇತು ಮಾತ್ರ ಹೋಗ್ತೀನಿ ಅಂತ ಹೇಳಿದ್ದ. ನಾನು ದಸರಾಗೆ ಹೋಗೋಣ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೆ. ಮತ್ತು ಅವಾಗ ಹೆಂಗೆಂಗಿರುತ್ತೋ ಟೈಮು, ಇವಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಇಬ್ಬರು ಹೋಗ್ತಾ ಇದ್ದೀವಿ. ಈಗ ನಾವು ಶಿರಾದಲ್ಲಿದ್ದೀವಿ. ಇವತ್ತು ನಮ್ಮ ರಿಷಿದು, ನಮ್ಮ ಅಕ್ಕನ ಮಗಂದು ಬರ್ತಡೇ ಇತ್ತು. ಹಂಗಾಗಿ ಇವತ್ತು ಬರ್ತಾರೆ ಊರಿಗೆ ಅಂತ ಹೇಳ್ಬಿಟ್ಟು ಕೇಕ್ ತಗೊಳ್ಳೋಣ, ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬೇಕ್ರಿ ಹತ್ರ ಬಂದ್ವಿ. ಮತ್ತು ನಮ್ಮ ಅಕ್ಕ ಹೇಳ್ತಾ ಇದ್ಲು, ಸ್ವಲ್ಪ ಕೆಲಸ ಇದೆ ಹೊಲದಲ್ಲಿ, ಮತ್ತು ಈರುಳ್ಳಿ ಎಲ್ಲ ಹಾಕಿದ್ದಾರೆ ಅಲ್ವ, ಇವಾಗ ಈರುಳ್ಳಿ ಬೇರೆ ಜಾಸ್ತಿ ರೇಟ್ ಇದೆ, ಮಾರ್ಕೆಟ್ಗೆ ಹಾಕ್ಬೇಕಾಗಿತ್ತಲ್ವ. ಹಾಗಾಗಿ ಹೆಂಗಾರಾಯ್ತು ಒಂದ್ಸಲ ಕೇಳೋಣ, ಬರ್ತಾರಾ ಇಲ್ಲ ಊರಿಗೆ, ಇವತ್ತು ಬರ್ತಾರಾ ನಾಳೆ ಬರ್ತಾರಾ ಅಂತ ಫೋನ್ ಮಾಡಿ ಕೇಳಿದ್ವಿ. ಇವತ್ತು ಬರೋದಿಲ್ಲ, ನಾಳೆ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾಳೆ ಬರ್ತಾರೆ, ಇವಾಗ ಇನ್ನೇನು ತಗೊಂಡು ಹೋದ್ರು ಸುಮ್ಮನೆ ವೇಸ್ಟ್ ಆಗುತ್ತೆ, ಅವ್ನು ಕಟ್ ಮಾಡೋದಿಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ತಗೊಳ್ಳೋಣ ಅಂತ ಹೋದರು ತಗೊಳ್ಳಿಲ್ಲ. ಮತ್ತೆ ಬೇರೆ ಜ್ಯೂಸ್ ಮಾತ್ರ ತಗೊಂಡು ಕುಡ್ಕೊಂಡು ಬಂದ್ವಿ. ನಮ್ದೊಂದು ಸ್ವಲ್ಪ.
ಏನು ನಿಮ್ ಮಾಡ್ಬೇಕಾ?
ಹಾಂ, ನಾಳೆ ನಾಳೆ ಬರ್ತಾರಂತೆ.
ಏನ್ ಮಾಡ್ತೀರ? ಹ್ಮ್.
ನಾನು ಹೇಳಲಿಲ್ಲ ನಾಳೆ ಬರ್ತಾರೆ ಅಂತ. ತಗೊಂಡು ಹೋಗಿದ್ರೆ ನಾಳೆ ಕಟ್ ಮಾಡಿಸ್ಬೇಕಾಗಿತ್ತು.
ಹ್ಮ್.
ಅಂತೂ ಇಂತೂ ಈಗ ಅಮರಾಪುರಕ್ಕೆ ತಲುಪಿದ್ವಿ. ಇಲ್ಲೇನೋ ಎಲ್ಲ ಸ್ವಲ್ಪ ಡೆಕೋರೇಷನ್ ಮಾಡಿದರು, ಏನಂತ ಗೊತ್ತಿಲ್ಲ, ಮುಂದೆ ಹೋದ್ಮೇಲೆ ನೋಡ್ತೀನಿ. ಮತ್ತು ನನ್ನ ತಮ್ಮ ಬೆಂಗಳೂರಿಂದ ಬರ್ಬೇಕಾದ್ರೆ ಶೂ ಹಾಕೊ ಬಂದಿದ್ದ, ನಾರ್ಮಲ್ ಚಪ್ಪಲಿ ತೊಗೊಂಡು ಬಂದಿರಲಿಲ್ಲ. ಊರಿಗೆ ಹೋದರೆ ಎಲ್ಲ ಕಡೆಯೂ ಶೂನೇ ಹಾಕೊಂಡು ಹೋಗೋಕ್ಕಾಗೋದಿಲ್ಲ, ನಾರ್ಮಲ್ ಚಪ್ಪಲಿನೇ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಚಪ್ಪಲಿ ಶಾಪಿಗೆ ಹೋಗಿದ್ದಾನೆ. ನಾರ್ಮಲ್ ಚಪ್ಪಲಿ ತಗೊತೀನಿ ಅಂತ ಹೇಳ್ಬಿಟ್ಟು ಹೋದ ನನ್ನ ಹತ್ರ. ನಾನಿಲ್ಲೇ ಬೈಕ್ ಹತ್ರ ನಿಂತ್ಕೊಂಡಿದ್ದೆ. ಅಲ್ಲಿ ಹೋಗ್ಬಿಟ್ಟು ನಾರ್ಮಲ್ ಚಪ್ಪಲಿ ತೊಗೊಂಡು ಬಂದಿಲ್ಲ, 600-700 ರೂಪಾಯಿ ಸ್ಲಿಪ್ಪರ್ ತೊಗೊಬಂದಿದ್ದ. ಯಾಕೆ ಇಷ್ಟು ರೇಟಿಂದ ಅಂದರೆ ಅವ್ನಿಗೆ ಹಂಗೆ ನೋಡಿದ್ದೆಲ್ಲ ಬೇಕು, ಯಾವ ಇಷ್ಟ ಆಗ್ತವೋ ಹೇಳೋದೇ ಒಂದು, ಅಲ್ಲಿ ಹೋದ್ಮೇಲೆ ಇನ್ನೊಂದು ತೊಗೊಬಂದಿರ್ತಾನೆ ಹಂಗೆ. ಸೊ ಈಗ ಮತ್ತೆ ಹಬ್ಬ ಬೇರೆ ಇದೆ ಅಲ್ಲ, ಕೆಲವೊಂದು ಐಟಮ್ಸ್ ತೊಗೊಂಡೋಗ್ಬೇಕಾಯ್ತು ದಿನಸಿಗಳ್ನ.
ಗಣೇಶ ಇಟ್ಟಿದಾರಲ್ಲಿ. ಹಾಂ ಚೇತ, ಅಲ್ಲಿ ಬರೀ ಎಗ್ ರೈಸ್ ಅಲ್ಲ, ಗೋಬಿ ಇಲ್ಲ. ಅಲ್ಲಿ ಬರೀ ಎಗ್ ರೈಸ್ ತಾನೇ ಮಾಡ್ತಾ ಇರೋದು, ಗೋಬಿ ಇಲ್ಲ. ಅದಕ್ಕೆ ಎಲ್ಲ ಡೆಕೋರೇಷನ್ ಮಾಡಿರೋದಲ್ಲ, ಗಣೇಶನ ಇಟ್ಟಿರೋದಕ್ಕೇನೆ. ಅಮ್ಮ ಹೇಳ್ತು ಇದನ್ನ ತಗೊಂಡೋಗ್ಬೇಕಂತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಕ್ಯಾದಿಗುಂಟಿಗೂ ಹಾಗೆ ಅಮರಾಪುರಕ್ಕೂ ತುಂಬಾ ಹತ್ತಿರ ಅಲ್ವಾ, ಹಾಗಾಗಿ ನಮ್ಮ ಅಕ್ಕಪಕ್ಕ ಊರವ್ರಿಗೆ ನಮ್ಮೂರವ್ರಿಗೆ ಗೊತ್ತಿರುತ್ತೆ. ಏನೇ ಐಟಮ್ ಬೇಕು ಅಂದ್ರೂ ನಮ್ಮಮ್ಮರು ಇಲ್ಲೇ ತಗೊಳ್ಳೋದು. ಎಣ್ಣೆ, ಸೋಪು ಈ ಥರದ್ದು ಯಾವುದೇ ಬೇಕಂದರೂ ಇದೇ ಅಂಗಡಿಗೆ ಬರೋದು. ಈ ಅಂಗಡಿಯವರು ತುಂಬ ದಿನದಿಂದ ಇಲ್ಲೇ ಅಂಗಡಿ ಹಾಕ್ಕೊಂಡಿದ್ದಾರಲ್ಲ, ಪರಿಚಯನೂ ಇದ್ದಾರೆ. ಹಾಗಾಗಿ ದಿನಸಿ ಎಲ್ಲ ಇಲ್ಲೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಅಂಗಡಿನಾಗೆ ಬೆಕ್ಕಿನ ಮರಿಗಳು ಕೂಡ ಸಾಕಿದ್ರು. ಅಂಗಡಿನಾಗೆ ಬೆಕ್ಕಿನ ಮರಿ ಯಾವ್ದಾರು ಸಾಕಿದರೆ ಇಲಿಗಳು ಎಲ್ಲ ಇರೋದಿಲ್ವಲ್ಲ, ಹಂಗಾಗಿ ಸಾಕಿದ್ದಾರೆ ಅಂತ ಅನಿಸುತ್ತೆ. ನಾವು ಚಿಕ್ಕ ಹುಡುಗರಾಗಿರುವಾಗ ನಮ್ಮ ಮನೆಯಲ್ಲಿ 4-5 ಬೆಕ್ಕಿನ ಮರಿಗಳೆಲ್ಲ ಇರ್ತಾಯಿದ್ವು. ಈಗ ನೋಡೋಣ ಅಂದರೂ ಒಂದು ಬೆಕ್ಕಿನ ಮರಿನೂ ಇರೋದಿಲ್ಲ ನೋಡಿ. ಅದು ಎಲ್ಲ ಫುಲ್ಲು ರೌಂಡ್ ಹೊಡಿತೈತೆ, ಅದನ್ನು ಯಾರು ಏನು ಕೇಳೋದಿಲ್ಲ. ಅದು ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಬೇಕೋ ಅಲ್ಲಿಗೆ ಬರುತ್ತೆ. ಸೊ ಎಲ್ಲ ದಿನಸಿ ಎಲ್ಲ ತಗೊಂಡು ಬಿಲ್ಲೆಲ್ಲ ಮಾಡಿಸ್ಬಿಟ್ಟು, ಅಲ್ಲಿ ಆಂಟಿ ಬಿಲ್ ಹಾಕಿದ್ರು, ಬಿಲ್ ಹಾಕಿಸ್ಕೊಂಡು ಹಾಗೆ ಒಂದು ಚೀಲಕ್ಕೆ ಹಾಕ್ಕೊಂಡು ಹೊರಟ್ವಿ. ಹಾಗೆ ಇಲ್ಲಿ ವೀಡಿಯೋ ಮಾಡ್ತಾ ಇದ್ನಲ್ವ, ಹಂಗಾಗಿ ಆ ಆಂಟಿ ಕೇಳ್ತಾಯಿದ್ರು, ಯಾಕೆ ಇದನ್ನೆಲ್ಲ ವೀಡಿಯೋ ಮಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು. ಊರಲ್ಲಿ ಹಂಗೆ ವೀಡಿಯೋ ಮಾಡ್ತಾಯಿದ್ವಿ ಅಂದರೆ ನಾವು ವೀಡಿಯೋ ಮಾಡೋದನ್ನ ನೋಡ್ತಾ ಇರ್ತಾರೆ, ಯಾಕೆ ಈ ಥರ ಎಲ್ಲ ತೋರಿಸ್ತಿದ್ರಲ್ಲ, ಈ ಥರ ಎಲ್ಲ ವೀಡಿಯೋ ಮಾಡ್ತವ್ರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾರೆ. ನಾನು ಹೇಳ್ತಾ ಇದ್ದೆ ಈ ಥರ ಯೂಟ್ಯೂಬ್ ಚಾನಲ್ ಇದೆ ಅದಕ್ಕೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಹಾಗೆಯೇ ನೋಡಿ ಇಲ್ಲಿ ಗಣೇಶನ ಕೂರಿಸಿದ್ದಾರೆ. ಇಲ್ಲಿ 21 ದಿವಸ ಇಡ್ತಾರಂತೆ, ಅದಾದಮೇಲೆ ನೀರಿಗೆ ಹಾಕ್ತಾರೆ. ಇಲ್ಲೊಂದು ಸಖತ್ತು ದೊಡ್ಡ ಗಣೇಶ, ಹಂಗೆ ಹೊರಗಡೆ ಒಳಗೇನು ಹೋಗಲಿಲ್ಲ, ಹೊರಗಡೆಯಿಂದನೇ ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು ಗಣೇಶ ಮಾತ್ರ, ಮತ್ತು ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ನೋಡ್ತಾ ಇರ್ಬೋದು ರೋಡಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಹಂಗೆ ಅದು ಕೂಡ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲೇ ಇನ್ನೂ ಸ್ವಲ್ಪ ದೂರದಲ್ಲಿ ಅಲ್ಲೂ ಕೂಡ ಒಂದು ಗಣೇಶ ಇಟ್ಟಿದ್ದರು. ಅಲ್ಲಿ ಕೂತ್ಕೊಂಡಿರೋ ಥರ ಗಣೇಶ, ಇಲ್ಲಿ ಬಂದ್ಬಿಟ್ಟು ನಿಂತ್ಕೊಂಡಿರೋ ಥರ ಗಣೇಶನ ಇಟ್ಟಿದ್ರು. ಇಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ.
ಲೈಟ್ ಫೋಕಸ್ ಜಾಸ್ತಿ ಇತ್ತು ಅನಿಸುತ್ತೆ, ಹಂಗಾಗಿ. ಮತ್ತು ಇಲ್ಲಿ ಆರ್ಕೆಸ್ಟ್ರಾ ಸಹ ಇತ್ತು. ಈಗ ಮನೆಗೆ ರೀಚ್ ಆದ್ವಿ. ಬೆಳಗ್ಗೆ ಹಬ್ಬ ಅಲ್ವಾ, ಹಂಗಾಗಿ ಇವತ್ತೇ ನೈಟೇ ಒಬ್ಬಟ್ಟು ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಮಾಡ್ತಾಯಿದ್ದಾರೆ. ನಮ್ಮ ದೊಡ್ಡಮ್ಮ ಮೈದಾ ಹಿಟ್ಟೆಲ್ಲ ಕಲಸಿ ಇಡ್ತಾಯಿದ್ರು. ನಮ್ಮಮ್ಮ ಎಲ್ಲ ಬೇಳೆ ಎಲ್ಲ ಬೇಯಿಸೋದಕ್ಕೆ ಹಾಕಿದ್ರು. ಹಾಗೆ ಬೆಂದಿದೆಯೋ ಇಲ್ಲ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ರು. ಹಳ್ಳಿಯಲ್ಲಿ ಹೆಂಗೆ ಅಂದರೆ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಹಸು ಕರುಗಳು ಎಲ್ಲ ಇರ್ತಾವಲ್ವ, ಹುಲ್ ತಂದು ಹಾಕಬೇಕು, ಬೇರೆ ಎಲ್ಲ ಎಕ್ಸ್ಟ್ರಾ ಕೆಲಸ ಇರುತ್ತೆ. ಹಂಗಾಗಿ ನೈಟ್ ಟೈಮ್ ಈ ಥರ ಒಬ್ಬಟ್ಟು ಮಾಡಿ ಇಟ್ಬಿಟ್ಟಿರ್ತಾರೆ. 0.75% ಎಲ್ಲ ಇದೇ ಥರನೇ ನೈಟ್ ಟೈಮೇ ಒಬ್ಬಟ್ಟು ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಮಿಕ್ಕಿದ್ದನ್ನು ಕೋಸಂಬರಿ, ಪಲ್ಯ ಈ ಥರದ್ದನ್ನು ಮಾಡ್ಕೊತಾರೆ. ಒಬ್ಬಟ್ಟು, ಸಾಂಬಾರು, ಹಪ್ಳ ಈ ಥರದ್ದನ್ನೆಲ್ಲ ರಾತ್ರಿಯೇ ಮಾಡಿಡ್ತಾರೆ. ಹಾಗಾಗಿ ನಾವು ಹೋಗಿ ಊಟ ಮಾಡಿದ್ದಾದಮೇಲೆ ಒಬ್ಬಟ್ಟು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬೇಳೆಗೆಲ್ಲ ಬೇಯೋದಕ್ಕೆ ಹಾಕಿದ್ರು. ಆಲ್ರೆಡಿ ಬೇಳೆ ಎಲ್ಲ ಬೆಂದಿತ್ತು ಒಂದು 0.75%. ಹೊರಗೆ ನಮ್ಮ ದೊಡ್ಡಮ್ಮ ಎಲ್ಲ ಕಲಿಸ್ತಾಯಿದ್ರು ಹಿಟ್ಟಿಗೆ. ಸಿಟಿನಾಗಾದರೆ ಏನು ಎಕ್ಸ್ಟ್ರಾ ಕೆಲಸ ಇರೋದಿಲ್ಲ, ಮನೆ ಕೆಲಸ ಮಾತ್ರನೇ, ಬೆಳಗ್ಗೆನೇ ಅಡುಗೆ ಮಾಡ್ಕೋಬೋದು. ಅದೇ ಈ ಥರ ಹಳ್ಳಿನಾಗೆ ಬೇರೆ ಎಲ್ಲ ಕೆಲಸ ಇರೋದ್ರಿಂದ ರಾತ್ರಿಯೇ ಈ ಥರ ರುಬ್ಬೋದು ಬೇರೆ ರುಬ್ಬಬೇಕಲ್ವ, ಇಲ್ಲಾಂದರೆ ಗ್ರೈಂಡ್ರಿಗೆ ಹೋಗಿ ಹಾಕಿಸ್ಕೊಬರ್ತೀವಿ. ಇಲ್ಲಿ ಜಾಸ್ತಿ ಎಲ್ಲ ಈ ಥರ ಗುಂಡುನಾಗೆ ರುಬ್ಕೊಳ್ಳೋದು.
ಕರ್ಗೆ ಊರ್ನ ತಕೊಂಡ್ ಹಂಗೆ ಹಾಕ್ಬಿಡ್ತೀನಿ ಮತ್ತೆ.
ಯಾರು?
ನಿನಗೆ.
ಯಾಕೆ?
ತಿಂದಾಗ ಹೇಳ್ತೀನಿ ಕರ್ಗೇಳಮ್ಮ. ನಾಲ್ಕು ನಾಲ್ಕು ಎಂಟೆಂಟ ತಿಂತೀಯಲ್ಲ, ತುಪ್ಪ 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 ಅಂತ ಅವಾಗ ಹೇಳ್ತೀನಿ.
ಹ್ಮ್.
ತುಪ್ಪ ಐತೇನು? ತುಪ್ಪ ಇಲ್ಲ ಅದು.
ತುಪ್ಪ ರಾಧಮ್ಮಂದು.
ಸೀಮೆಸಿಂದಲೇ.
ಕಡಿತೀರ ಅದನ್ನ?
ತುಪ್ಪ ರಾಧಮ್ಮಂದು. ರಾಧಮ್ಮ ಎಮ್ಮೆ ಹಾಲು ಕರ್ಕೊಂಡು ತುಪ್ಪ ಮಾಡ್ಯವಳೆ.
ಊರ್ನ ನುಣ್ಣಗಾಯತ್ತಲೆ ಸಾಕಲ್ಲೇ.
ಸಾಕು ಬನ್ನಿ.
ನುಣ್ಗಾಗೈತೆ.
ಯಾಕೆ ಆಫ್ ಮಾಡಿಲ್ಲ?
ಹಾಂ, ಅದೊಂದು ಬಡ್ಕೊಂತ
ಸ್ಟಾಪ್.
ಇದು ನೋಡಿ ಹೆಂಗನತ್ತ, ಇದನ್ನ ನೋಡು ಮುಂದೆ.
ಇತ್ತು, ಟಿವಿ ಆಫ್ ಮಾಡಿ ಬಂದೆ.
ಅದು ಆಗುತ್ತೆ.
ಮುಗಿದೋಗೈತಾ?
ತೋರ್ಸು. ಅಪ್ಪು.
ಆಗೈತಾ ನುಣ್ಣಗೆ?
ಹ್ಞೂ.
ಇನ್ನು ಎಷ್ಟು ಡಿಬ್ಬೆ ಆಗುತ್ತೆ ಅಂದಾಜು?
ಇನ್ನೊಂದು.
ಒಂದೆರಡು ಇಬ್ಬೆ ಅಷ್ಟೆ, ಮೂರಿಬ್ಬೆ ಮೂರಿಬ್ಬೆ ಕರೆಕ್ಟಾಗಿ ನಾನು.
ಹ್ಞೂ. ಅಲ್ಲ, ಗ್ರೈಂಡ್ರಿಗಾಗಿರೋ ತಗೊಂಡು ಹೋಗಿ ತಗೊಬಂದು ಅಲ್ಲಿ ಇಲ್ಲಿ ಆ ಟೈಮ್ಗೆ.
ಅದಕ್ಕೊಂದು 90 ರೂಪಾಯಿ ದಂಡ, ಒಂದು 30 ರೂಪಾಯಿಗೆ ಕೆಜಿ.
ಹ್ಮ್.
ಆ ಟೈಮ್ಗೆ ಇಲ್ಲೇ ರುಬ್ಬಬೋದು.
ಅದ್ರಕ್ಕ ಹಾಕು, ಆರಿಕ್ಕು, ಹಾಗಾಗಿ ಒಂದೀಸ್ ನೀರಯ್ಯಿ.
ಯಾರಿಲ್ಲ ಅಂದ್ರೆ ಅಪ್ಪನ ಆಗುತ್ತೆ, ಯಾರನ್ನ ಇದ್ದಾರಂದ್ರೆ ಲೋಟ ಹೊತ್ತಿಗೆ.
ಹ್ಞೂ, ಸ್ವಲ್ಪ ನೀರು ಜಾಸ್ತಿ ಆದರೆ ಕಡಲೆ ಹಾಕ್ರಿ.
ಯಾಕೋ ಬೆಳ್ಳಗೈತಲ್ಲ ಬೆಲ್ಲ ಏನಂತ ಅಲ್ಲ.
ನೋಡು ಬನ್ನಿ ಕೇಳಿ.
ಬೆಲ್ಲ ಬೆಳ್ಳಗೈತಿ.
ಏ ಆಗೈತೆ ಕಣೆ. ಏ ಬೆಲ್ಲನೇ ಜಾಸ್ತಿ ಕಲರ್ ಐತೆ ಹೇಳು.
ಬಿಳೆ ಬೆಲ್ಲ ನಂಗೆ ಕಾಣ.
ಬೆಲ್ಲ ಬೆಳ್ಳಗೈತೆ.
ಬೆಲ್ಲನೇ
ಕರ್ರ
ಬೇಸನ್ ಕೊಡಲ್ಲ.
ಬೆಳ್ಳಗೈತೆ.
ಕರ್ರ ಅಂದಾದ್ರೆ ಏ ಬೆಳ ಸಾಕು.
ಐತಿನ ಊರ್ನ.
ಇಲ್ಲ.
ಅಲ್ಲ, ಕೆಳಗಿನ ನೀರು ಥರದ್ದು ಐತಲ್ಲ, ಅದನ್ನೆಲ್ಲ ರುಬ್ಬಿಬಿಟ್ಟು ಮಿಕ್ಸ್ ಮಾಡಿದ್ರೆ ಸರಿ ಹೋಗುತ್ತೆ.
ಬೆಲ್ಲ ಅನ್ಕೊಳ್ಳಲಿ.
ನನ್ನ ಮಿಷನ್ ರೇಟ್ ಆಯ್ತಾ? ಇವಾಗ ಮೂರು
ಸೊಡದ್ರ ಆಗ್ತದ ನಿಮ್ಮ.
ಎಲ್ಲ ಒಂದ್ಸಲ ರುಬ್ಬಿ ಹೂರ್ಣನ ಎಲ್ಲ ಮಿಕ್ಸ್ ಮಾಡಿರಿ, ಸರಿ ಹೋಗುತ್ತೆ ಸ್ವೀಟು.
ಅಲ್ಲೇನು ಕಮ್ಮಿ ಹಾಕಿಲ್ಲ ನಾವು, ಮುಂದೆ ಹೋಗಿ ಅಳಿಸ್ತಾವಂತ.
ಬಿಡಲೇ, ಸಾಕು.
ಹ್ಞೂ, ಸ್ಟಾರ್ಟ್ ಮಾಡು ಮಿಷಿನ್ನ.
ಅಲ್ಲ, ಇನ್ನು ಎರಡು ಡಬ್ಬಿಗೆ ಕಮ್ಮಿ ಬರ್ತೈತಿ, ಒಂದು ಡಬ್ಬಿಗೆ ಜಾಸ್ತಿ ಆಗ್ಬಿಡುತ್ತೆ.
ಸೇರ್ಸಿ ಇನ್ನೊಂದು ಇಬ್ಬರಿಗೆ.
ಅಲ್ಲ, ಬೇಸನ.
ಮತ್ತೆ?
ಅಲ್ಲ, ಇನ್ನೊಂದು ಚಮಚ ಹಾಕ್ಯಂಡ್ರೆ ಎರಡು ಸತಿ ಹಾಕೊಂಡ್ ರುಬ್ಬನ್ ಹಾಕತ್ತೆ.
ಹ್ಞೂ, ಹಂಗೆ ಚೆನ್ನಾಗಿ.
ಇಲ್ಲಾಂದ್ರೆ ಹಸ ಬಿಡು, ಹಸ ಹರ್ಕೊಂಡು ಹೋಗೈತೆ ಎಲ್ಗೋ ಅಂತ ಹೇಳಿ.
ಸುಮ್ಮನೆ ಸಣ್ಣಿರಪ್ಪ ಕರ ಹರ್ಕೊಂಡೈತೆ ಅಂದ್ರೆ ಸಾಕು, ದೊಡ್ಡ ಬರ್ತೈತೆ.
ಎದ್ದಳಿಲ್ಲ ಅಂದ್ರೆ ಇನ್ನು ಇದಂಗೆ ಮಾಡು.
ಒಂದ್ ಸ್ವಲ್ಪ ಹಂಗೆ ಕಂಡ ಬಂದಿದ್ದಂಗೆ ಐತಲ್ಲ.
ಏ ಬಲ್ ಕಂಡೈತಿ, ತುಳ್ತೈತಿ.
ಕುತ್ಕೊಂಡು ಊರ್ನ ರೂಪದ್ ನೋಡ್ತಿಲ್ಲ, ನಾನು ನೋಡ್ತಾ ಕುತ್ಕೊಂಡಿದ್ಯೇನು?
ಕೈಯಲ್ಲಿ ಬರ್ತೈತಿ.
ಯಾರು ನಿನ್ಗೆ ಹೇಳ್ತೈತ ಅಜ್ಜಿ?
ಅಲ್ಲ, ಸ್ವಲ್ಪ ಕಂಡ ಬಂದಿದ್ದಂಗೆ ಐತಿ ಅಂದೆ.
ವೇಲ ಸೊಗಟು ಅದೇ ಲುಂಗಿ ಉಟ್ಕೊಂಬಂದು. ಹೂರಣ ಎಲ್ಲ ರುಬ್ಬಿ ಮತ್ತು ಸಾಂಬಾರು ಮಾಡಿ ಕರಿಗಡುಬೆಲ್ಲ ಮಾಡಿಬಿಟ್ಟು ಎಲ್ಲ ಕರಿದ್ಬಿಟ್ಟು ನಾವು ಮಲ್ಕೊಳ್ಳೋ ಅಷ್ಟೊತ್ತಿಗೆ 1:30 ಆಗೋಯಿತು. ಸೊ ಹಂಗೆ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಕಿತ್ತು, ಹಂಗೆ ಅದು ಪೂರಿ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜೀರಿಗೆ ಹಾಗೆ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ಅದನ್ನು ಸಹ ಕರಿದಿದ್ವಿ. ಪೂರಿ ಥರ ಚೆನ್ನಾಗಿತ್ತು ಅದಂತೂ ತಿನ್ನೋದಕ್ಕೆ. ಹಾಗೆಯೇ ಹಪ್ಪಳ ಸಹ ಕರಿದಿಟ್ಟೈತೆ, ಒಂದು ಪಾತ್ರೆ ಫುಲ್ ಕರಿದಿಟ್ಬಿಟ್ಟೈತೆ. ಈ ಹಬ್ಬಕ್ಕೆ ಜಾಸ್ತಿ ಜನ ಬರ್ತಾರೆ, ಹಂಗಾಗಿ ಒಂದು ವರ್ಷಕ್ಕೊಂದು ಸತಿ ನಮ್ಮೂರಲ್ಲಿ ಇದು ಮಾರಮ್ಮ ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ನಮ್ಮ ಚಿತ್ರದುರ್ಗ ಸೈಡು ಎಲ್ಲ ಊರಲ್ಲೂ ಅಷ್ಟೇ, ಒಂದು ವಾರಕ್ಕೆ ಒಂದು ಊರಲ್ಲಿ ಅನ್ನೋ ಥರ ಹಬ್ಬನ ಮಾಡ್ತಾರೆ. ಇವತ್ತಿನ ವ್ಲಾಗು ಇಷ್ಟೆಲ್ಲ ಆಯಿತು. ಸೊ ವ್ಲಾಗು ಏನು ಅನ್ನಿಸ್ತು, ಇಷ್ಟ ಆಯಿತೋ ಇಲ್ವೋ ಅಂತ ಹೇಳ್ಬಿಟ್ಟು, ಹೆಂಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ನೆಲ್ಲ ಓದ್ಬಿಟ್ಟು ರಿಪ್ಲೈ ಸಹ ಮಾಡ್ತೀನಿ. ಈಗ ಸಾಂಬಾರೆಲ್ಲ ರೆಡಿಯಾಗಿತ್ತು, ಹಾಗೆ ಅದನ್ನು ಸಹ ತೋರಿಸ್ತಾ ಇದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಒಬ್ಬಟ್ಟು ಸಾಂಬಾರು ಅಂದರೆ ಹಂಗೇನೆ, ಮಾಡಿರೋ ದಿನಕ್ಕಿಂತಲೂ ತಿರುಗ್ ದಿನವೇ ಚೆನ್ನಾಗಿರೋದು. ಸೊ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.